ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವು ನೋಡ್ತಿರೋ ಅಂಥದ್ದು ಒಂದು ಮಾಂತ್ರಿಕತೆ, ಭೂತ ಪ್ರೇತಗಳು, ಕೆಲವೊಂದು ತೊಂದರೆಗಳು, ಜನದ ದೃಷ್ಟಿಗಳು, ಇವೆಲ್ಲ ಕೆಲವೊಂದು ಆಗಿದ್ದಾಗ ನಿವಾರಣೆ ಮಾಡ್ಕೊಳ್ಳೋ ಅಂಥ ಒಂದು ತಾಯಿತ ಇದು. ಮತ್ತು ಯಾವುದಾದ್ರೂ ರೋಗ ರುಜಿನಗಳಿಗಿದ್ರೂ ಕೂಡ ಹೋಗುತ್ತೆ. ಅಂದರೆ ಜ್ವರಗಳು ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇರುತ್ತೆ. ಕೆಲವೊಂದು ಅದು ದೇಹದ ಜ್ವರ ಆದರೆ ಹೋಗುತ್ತೆ, ಕೆಲವೊಂದು ಕೆಟ್ಟ ಜ್ವರ ಆದರೆ ಅದು ಹೋಗಲ್ಲ. ನೀವು ಸುಮ್ಮನೆ ಟ್ಯಾಬ್ಲೆಟ್ಸ್ಗಳು ಅಥವಾ ವೈದ್ಯರುಗಳು ಹೀಗೆಲ್ಲ ಮಾಡ್ತಾ ಇರ್ತೀರ, ಆದರೂ ಅದು ಹೋಗಲ್ಲ ಅಂತಂದರೆ ಅದು ಬೇರೆಯದು ಒಂದು ಅಂತ ನೀವು ತಿಳ್ಕೋಬೇಕು. ಅಂಥದಕ್ಕೆ ನಾವೇನು ಮಾಡ್ಕೊಳ್ಳೋಣ ಇವಾಗ ನೋಡೋಣ ಬನ್ನಿ. ಇದು ಬಂದು ನಿಮಗೆಲ್ಲ ಈ ಇದಕ್ಕೆ ಬೇಕಾಗುವಂಥ ವಸ್ತುಗಳು ಭೋಜಪತ್ರೆ ಅಥವಾ ಒಂದು ವೈಟ್ ಪೇಪರ್ ಆದರೂ ತೊಗೋಬೋದು. ಅಂದರೆ ವೈಟ್ ಪೇಪರು ಭಾಳ ದಿವಸ ಬಾಳಿಕೆ ಬರೋಲ್ಲ, ಹಾಗಾಗಿ ಭೋಜಪತ್ರೆ ಅಥವಾ ನೀವು ಒಂದು ತಾಮ್ರದ ತಗಡು ಇಟ್ಕೋಬೋದು. ಇದಕ್ಕೆ ಬೇಕಾಗಿರೋವಂಥ ವಸ್ತುಗಳು ಗೋರಾಜನ ಬೇಕು, ಕುಂಕುಮ ಹೂವು ಅಂತ ಮಾಮೂಲಿ ನಿಮ್ಗೆ ಸಿಗುತ್ತೆ, ಆ ಕುಂಕುಮ ಹೂವು ಬೇಕು. ಅದನ್ನು ಎರಡು ಸೇರಿಸ್ಬಿಟ್ಟು ಚೆನ್ನಾಗಿ ನೆನೆಸ್ಬಿಟ್ಟು ಅದನ್ನು ಒಂದು ಪೇಸ್ಟ್ ರೀತಿ ಮಾಡ್ಕೋಬೇಕು. ಈ ಕುಂಕುಮ ಹೂವು ನೆಂದುಬಿಟ್ರೆ ಒಂಥರ ರಸ ಬೀಳುತ್ತೆ, ಅದ್ರದ್ದೆಲ್ಲ ಒಂದು ಕೆಂಪು ಕಲರ್ ಬೀಳುತ್ತೆ. ಅದರೊಳಗಡೆ ಈ ಒಂದು ಗೋರೋಜನನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಪೇಸ್ಟ್ ರೀತಿ ಮಾಡ್ಕೋಬೇಕು. ಪೇಸ್ಟ್ ರೀತಿ ಮಾಡಿಕೊಂಡು ಈ ಏನು ಅಂಕೆಗಳು ತೋರಿಸಿದ್ದೀನಿ ನೋಡಿ, ಈ ಅಂಕೆಗಳನ್ನ ನೀವು ಬರ್ಕೋಬೇಕು ಆ ಒಂದು ಪೇಸ್ಟಲ್ಲಿ. ಅದಕ್ಕೆ ಬೇಕಾಗಿರೋ ಕಡ್ಡಿ ನಿಮಗೆ ಬೇಕು ಅಂದರೆ ಪಾರಿಜಾತ ಗಿಡ ತೊಗೋಬೋದು, ತುಳಸಿ ತೊಗೋಬೋದು, ಅಥವಾ ಇನ್ನು ನಿಮಗೆ ಯಾವ್ದಾದ್ರು ಬೇ ಇಲ್ಲ ಯಾವುದೂ ಸಿಕ್ಕಲಿಲ್ಲ ನಮಗೆ ಅಂತಂದರೆ ಮಾಮೂಲಿ ಖಾಲಿ ಪೆನ್ನಲ್ಲೋ ಅಥವಾ ಯಾವುದಾದ್ರೂ ಬರೆಯೋವಂಥ ಒಂದು ಕಡ್ಡಿ ಇಟ್ಕೊಂಡಿರ್ತೀರ. ಅಂದರೆ ಕಡ್ಡಿ ಅಂದರೆ ಒಂದು ತಾಮ್ರದ ಕಡ್ಡಿ, ಬೆಳ್ಳಿ ಕಡ್ಡಿ ಕೆಲವ್ರು ಇಟ್ಟಿರ್ತಾರೆ, ಅಂಥದ್ರಲ್ಲಿ ಕೂಡ ನೀವು ಬರಿಬೋದು. ಅಂದರೆ ಹರಿಬಾರ್ದು, ಆ ರೀತಿಯಾಗಿ ನೋಡ್ಕೊಳ್ರಿ. ಬರೆದು ಅದನ್ನು ಇದನ್ನು ಬರೆಯುವಂಥ ದಿನ ಯಾವುದಪ್ಪ ಅಂತಂದರೆ ಹುಣ್ಣಿಮೆಯ ನಂತರ ಬರುತ್ತಲ್ಲ ಒಂದು ಮೊದಲನೇ ಭಾನುವಾರ, ಅಥವಾ ಹುಣ್ಣಿಮೆ ಭಾನುವಾರ ಬಂದರೂ ಸರಿಯೇ, ಅಥವಾ ಹುಣ್ಣಿಮೆ ಮುಗಿದ ಮೇಲೆ ಬರೋವಂಥ ಭಾನು ಭಾನುವಾರ ಆದರೂ ಸರಿಯೇ, ಅಥವಾ ಶುಕ್ಲ ಪಕ್ಷದ ಭಾನುವಾರ, ಶುಕ್ಲ ಪಕ್ಷದ ಭಾನುವಾರದಲ್ಲಿ ಆ ಒಂದು ತಿಂಗಳಲ್ಲಿ ಬರುತ್ತೆ. ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಮುಗಿದ ತಕ್ಷಣವೇ ಶುಕ್ಲ ಪಕ್ಷ ಅಂತ ಸ್ಟಾರ್ಟ್ ಆಗುತ್ತೆ. ಆ ಒಂದು ಭಾನುವಾರದಲ್ಲಿ ಇದನ್ನು ಬರಿಬೇಕು. ಬರೆದ್ಬಿಟ್ಟು ಇದನ್ನು ಇದಕ್ಕೆ ಪೂಜೆ ಎಲ್ಲ ಮಾಡಿ ನೀವು ನೈವೇದ್ಯ, ಪೂಜೆ, ಧೂಪ, ದೀಪ ಎಲ್ಲ ಕೊಟ್ಟು ಇದನ್ನು ಆಂಜನೇಯನ ದೇವಸ್ಥಾನಕ್ಕೆ ಎತ್ಕೊಂಡು ಕೊಟ್ಟು ಪೂಜೆ ಮಾಡಿಸ್ಕೊಡ್ಬೇಕು. ಅಲ್ಲಿ ಆಂಜನೇಯನ ಹತ್ರ ಒಂದು ಪಾದದ ಹತ್ರ ಇಟ್ಟು ಅಲ್ಲಿ ಅವ್ರಿಗೆ ಒಂದು ಪೂಜಾರಿಗಳ್ಗೆ ಹೇಳಿದ್ರೆ ಮಾಡಿಕೊಡ್ತಾರೆ, ಅವ್ರ ಕೈಲಿ ಕೊಟ್ಟು ಇದನ್ನು ಪೂಜೆ ಮಾಡಿಸ್ಕೋಬೇಕು. ಪೂಜೆ ಮಾಡಿಸ್ಕೊಂಡು ಇದನ್ನು ನೀವು ಒಂದು ಸ್ನಾನ ಆಗಿ ಸು ಶುದ್ಧಿ ಆಗಿರ್ತೀರಲ್ವ, ಆ ಶುದ್ಧಿ ಆದ ನಂತರ ಇದನ್ನು ಒಂದು ಆಂಜನೇಯನ ಒಂದು ಸ್ತೋತ್ರ ಹೇಳ್ಕೊಬೋದು. ಹನುಮಂತನ ಸ್ತೋತ್ರ ಅಥವಾ ಮಾರುತಿ ಸ್ತೋತ್ರ ಯಾವುದಾದ್ರೂ ಪರವಾಗಿಲ್ಲ. ಅದನ್ನು ನೀವು ಹೇಳಿಕೊಂಡು ನೂರ ಎಂಟು ಬಾರಿ ಅಂದರೆ ಒಂದು ಮಾಲೆ ಆಂಜನೇಯನ ದಂಡಕ ಆಗ್ಬೋದು, ಚಮಕ ಹಾಕ್ಬೋದು, ಯಾವುದು ಆಗುತ್ತೋ ನಿಮಗೆ ಅದನ್ನು, ಅಥವಾ ಆಂಜನೇಯ ಮಂತ್ರ ಇದ್ದರೆ ಯಾರಿಗಾರು ಬಂದರೆ ಅದನ್ನು ಕೂಡ ಹೇಳ್ಕೊಬೋದು. ಅದನ್ನು ಹೇಳ್ಕೊಂಡು ಅದ್ರ ಮೇಲೆ ಸಿಂಧೂರ ಸಿಂಧೂರ ಸ್ವಲ್ಪ ಇಟ್ಟು ಅದ್ರ ಮೇಲೆ ಅದಕ್ಕೂ ಸ್ವಲ್ಪ ಸಿಂಧೂರನ ಸ್ವಲ್ಪ ಹಾಕಬೇಕು. ಅದನ್ನು ಹಾಕಿ ನೀವು ಪೂಜೆ ಎಲ್ಲ ಮಾಡಿ ಮತ್ತೆ ನಿಮ್ಮ ಮನೆ ದೇವರಲ್ಲಿ ಒಂದು ಇಟ್ಟು ನೀವು ಕೇಳ್ಕೋಬೇಕು, ನಮಗೆ ಯಾವುದೇ ಭೂತ ಪ್ರೇತ ಯಾವುದೇ ತೊಂದರೆಗಳಿದ್ರು, ಮತ್ತು ತಾಂತ್ರಿಕತೆಯಿಂದ ಯಾರು ತೊಂದರೆ ಮಾಡಿದರು, ಅಥವಾ ಜನದ ನಮಗೆ ದೃಷ್ಟಿಗಳಾಗಿದ್ದರು, ಯಾವುದೇ ರೀತಿ ನಮಗೆ ದೇಹ ಬಾಧೆಗಳಾಗಿರ್ಬೋದು, ಈ ಜ್ವರ ಅನ್ನೋದು ಕೆಟ್ಟ ಜ್ವರ ಅಂತ ಬಂದಿದೆ, ಆ ಜ್ವರದ ಆಗ್ಬೋದು, ಯಾವುದೇ ಇದ್ದರೂ ಇದರಿಂದ ನನಗೆ ಪರಿಹಾರ ಆಗಬೇಕು ಅಂತ ಹೇಳಿ ಒಂದು ಆಂಜನೇಯನ ಮಂತ್ರ ನೀವು ಹೇಳಿಕೊಂಡು ಇದನ್ನು ಧಾರಣೆ ಮಾಡಿ. ಮತ್ತು ಇದ್ರ ಮೇಲೆ ನೀವು ಏನು ಮಾಡಬೇಕು, ಅದೇ ಆ ಸಿಂಧೂರದಿಂದ, ಅಂದರೆ ಸಿಂಧೂರ ಇದ್ರ ಮೇಲೆ ಹಾಕಿದ್ರೆ ಪೂರ್ತಿ ಕಲರಾಗಿ ಆ ಅಕ್ಷರಗಳು ಕಾಣ್ದಂಗೆ ಆಗುತ್ತೆ. ಒಂದು ವೀಳ್ಯದೆಲೆ ಇಟ್ಕೋಬೇಕು. ವೀಳ್ಯದೆಲೆ ಇಟ್ಕೊಂಡು ಅದ್ರ ಮೇಲೆ ನೀವು ಸಿಂಧೂರದಲ್ಲಿ ಈ ಆಂಜನೇಯನ ಒಂದು ನೂರ ಎಂಟು ಮಾಲೆ ಎಂತಿದ್ರೆ ಆ ಒಂದು ನೂರ ಎಂಟು ಮಾಲೆ ಅಂದರೆ ಆ ಒಂದು ಅರ್ಚನೆ ಮಾಡಬೇಕು. ಆಂಜನೇಯನ ಮಂತ್ರನ ಅರ್ಚನೆ ಮಾಡ್ಕೋಬೇಕು. ಅರ್ಚನೆ ಮಾಡಾದ ಮೇಲೆ ನೀವು ಇದನ್ನು ಇದನ್ನು ನೀವು ಕಟ್ಕೋಬೇಕಾಗುತ್ತೆ. ಇದನ್ನು ಪೂಜೆ ಮಾಡಿ ಒಂದು ತಾಯ್ತದಲ್ಲಿ ಹಾಕಿಬಿಟ್ಟು, ತಾಮ್ರ ತಾಯ್ತನೋ ಬ ಬೆಳ್ಳಿ ತಾಯ್ತನೋ ನಿಮಗೆ ಯಾವುದು ಶಕ್ತಿ ಇದೆಯೋ ಆ ಯಾವ ಶಕ್ತಿ ಇದೆಯೋ ಅದನ್ನು ಒಂದು ಆ ತಾಯ್ತದಲ್ಲಿ ಹಾಕಿ ಪೂಜೆ ಮಾಡಿ ಬಲ ತೋಳಿಗೆ ಅಥವಾ ಕೊರಳಿಗೆ ಇದನ್ನು ಕಟ್ಕೋಬೋದು. ಮತ್ತು ಇದು ಯಾವುದೇ ರೀತಿ ಸಾವು ನೋವು ಅಂಟು ಮುಟ್ಟು ಇಂಥದಕ್ಕೆಲ್ಲ ಹಾಕ್ಕೊಂಡು ಹೋಗಂಗಿಲ್ಲ. ಇದು ಒಂದು ಸರಿಯಾಗಿ ನೀವು ಗಮನದಲ್ಲಿಟ್ಕೋಬೇಕು. ಯಾವುದೇ ಆಗಲಿ ಆ ರೀತಿ ಒಂದು ಅಂಟು ಮುಟ್ಟು ಜಾಗ ಅಥವಾ ಸೂತ್ಕದ ಜಾಗಗಳಿಗೆ ಹಾಕ್ಕೊಂಡು ಹೋದಾಗ ಅದರ ಪವರ್ ಕೂಡ ಕಳ್ಕೊಂಬಿಡುತ್ತೆ. ಇದನ್ನು ನೀವು ಸರಿಯಾದ ರೀತಿಲಿ ನೀವು ತಿಳ್ಕೊಬೇಕಾಗುತ್ತೆ. ಕಳ್ಕೊಂಡು ಹೋದರೆ ಅಕಸ್ಮಾತ್ ಆ ಥರ ಆಗೋಗಿದೆ, ಗೊತ್ತಾಗಿಲ್ಲ, ಒಂದು ಏನೋ ಗಾಬ್ರಿಲಿ ಹೊರಟೋಗ್ಬಿಟ್ವಿ, ಬಿಚ್ಚಿಕ್ಬೇಕು ಅನ್ನೋದು ಮರೆತು ಬಿಟ್ವಿ ಅಂದರೆ ಮತ್ತೊಂದು ದಿವಸ ಇದನ್ನು ಇದೇ ರೀತಿ ಪೌರ್ಣಿಮೆ ಅಂದರೆ ಶುಕ್ಲ ಪಕ್ಷದ ಆ ಒಂದು ಇದರಲ್ಲಿ ನೀವು ಮತ್ತೆ ಮಾಡಿಕೊಂಡು ಮತ್ತೆ ಧಾರಣೆ ಮಾಡ್ಕೊಬೋದು. ಯಾಕೆಂದರೆ ಅದು ಹೋದ್ಮೇಲೆ ತಿರ್ಗಾ ನೀವು ಯಾವುದೇ ತೊಳಿತೀನಿ, ಗಂಜಲ ಹಾಕ್ತೀನಿ, ಗೋಮೂತ್ರ ಹಾಕ್ತೀನಿ, ಏನೇನೋ ಹಾಕ್ತೀನಿ ಅಂದರೂ ಅದ್ರದ್ದು ಒಂದು ಸಾರಿ ಹೋದ್ಮೇಲೆ ಮುಗೀತು. ಹಾಗಾಗಿ ಆ ರೀತಿದು ಇದು ಮಾಡಿಕೊಳ್ಳದೆ ಅದು ಹೋಯಿತು ಅಂತ ಹೇಳ್ಕೊಂಡು ಮತ್ತೊಂದನ್ನು ನೀವು ತಯಾರು ಮಾಡ್ಕಿ ತಯಾರು ಮಾಡಿ ಹಾಕ್ಕೋಬೋದು ವೀಕ್ಷಕರೇ. ಇದೊಂದು ರೀತಿ ಮಾಡ್ಕೊಳ್ಳಿ. ಯಾಕೆ ಸಾಕಷ್ಟು ಜನ ಕೇಳ್ತಿರ್ತಾರೆ. ಅದರಲ್ಲಿ ಈ ಒಂದು ಜ್ವರ ಅನ್ನೋದು ನಾನು ಭಾಳ ಕೇಳ್ತಾ ಇದ್ದೀನಿ. ಎಲ್ಲ ಹಾಸ್ಪಿಟ್ಲಿಗೆ ತೋರಿಸಿದ್ವಿ, ಮಕ್ಳಿಗೂ ಬರುತ್ತೆ, ದೊಡ್ಡವ್ರಿಗೂ ಬರುತ್ತೆ. ಅದು ಮೀರೋದಾಗ ಈ ರೀತಿ ಅದು ಏನೇ ತೋರಿಸಿದ್ರು ಯಾವ ಹಾಸ್ಪಿಟ್ಲಿಗೆ ಏನು ಮಾತ್ರೆ ತೊಗೊಂಡ್ರು ಹೋಗಲ್ಲ. ಕೆಟ್ಟ ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇರುತ್ತೆ. ಇಂಥದ್ದು ಕೂಡ ಇದು ಬರುತ್ತೆ. ಮತ್ತು ಕೆಟ್ಟ ದೃಷ್ಟಿಗಳಾಗ್ತವೆ, ಅಂಥದಕ್ಕೆ ಬರುತ್ತೆ ಇದು.
ಮತ್ತು ಈ ಈ ಭೂತ ಪ್ರೇತಗಳ್ಗೆ ಏನೋ ತೊಂದರೆ ಇದೆ ಆಗುತ್ತೆ. ಅಕಸ್ಮಾತ್ ಯಾರ ಅಥವಾ ಮಾಂತ್ರಿಕತೆ ನಿಮಗೇನೋ ತೊಂದರೆ ಮಾಡಿದರೆ ಅದಕ್ಕೂ ಕೂಡ ಇದು ಅದ್ಭುತವಾದಂಥ ಒಂದು ಯಂತ್ರ ಇದು. ಇದಕ್ಕೇನು ಮಂತ್ರ ಇಲ್ಲ, ಇದನ್ನು ನೀವು ಮಾಡ್ಕೋಬೋದು. ಇದನ್ನು ಮಾಡಿಕೊಂಡು ನಿಮ್ಮ ಒಂದು ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದೇ ರೀತಿ ಇದ್ರ ಬಗ್ಗೆ ನಿಮಗೇನು ಒಂದು ಅರ್ಥ ಆಯಿತು ಮತ್ತು ಅದರಿಂದ ನಿಮಗೇನು ಉಪಯೋಗ ಆಗಿದೆ, ಎಲ್ಲಿ ಎಷ್ಟೋ ಜನ ಸಾಕಷ್ಟು ಜನ ನನಗೆ ಡೈರೆಕ್ಟಾಗಿ ಹೇಳ್ತಾರೆ, ಅಮ್ಮ ಅದಾಯ್ತು ಇದಾಯಿತು ಅಂತ. ನಾನು ಅದೇ ಹೇಳ್ತೀನಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ನಿಮ್ಮನ್ನು ನೋಡಿ ಇನ್ನೂ ಒಂದಷ್ಟು ಜನ ಮಾಡ್ಕೋಬೋದು ಅಂತ. ಅವರು ಡೈರೆಕ್ಟಾಗಿ ಹೇಳ್ತಾರೆ, ನನ್ನ ಬೆನ್ನು ನಾನೇ ತಟ್ಕೊಳ್ಳೋಂಗಾಗಿದೆ ಅಷ್ಟೇ, ನನಗೂ ಅದು ಇಷ್ಟ ಆಗಲ್ಲ. ನಾನು ಹೇಳ್ತೀನಿ, ನಿಮ್ಗೆ ಆಗಿರೋರು ದಯವಿಟ್ಟು ಸಾಕಷ್ಟು ಜನ ಹೇಳ್ತೀರ, ಅದು ನನ್ನ ವಿದ್ಯೆ ನನಗೆ ಹೇಳಿದಾಗ ನನಗೆ ಗೊತ್ತಿರುತ್ತೆ ವಿದ್ಯೆ ಆಗಿರುತ್ತೆ ಅಂತ ಅಂದ್ಕೊತೀನಿ ಅಷ್ಟೇ. ಆದರೆ ಅದನ್ನು ನೀವು ಒಂದು ಕಾಮೆಂಟ್ ಬಾಕ್ಸಲ್ಲಿ ಇಂಥದ್ದು ನಾನು ತೊಗೊಂಡೆ ಅಥವಾ ಇಂಥದ್ರಿಂದ ನಾನು ನಿಮ್ಮದು ನೋಡಿ ನಾನು ಮಾಡಿದ್ದೀನಿ, ನನಗೂ ಒಳ್ಳೆಯದಾಗಿದೆ, ಬೇರೆಯವ್ರಿಗೂ ಮಾಡಿದ್ದೀನಿ ಅಂತ ಹೇಳಿದಾಗ, ಅದನ್ನು ಕೇಳಿದಾಗ ಬೇರೆಯವ್ರು ಕೂಡ ಒಂದು ಇದಾಗುತ್ತಾರೆ, ಹೌದಾ ಹಾಗಿದೆಯಾ, ನಾವು ಮಾಡ್ಕೋಬೋದು ಅಂತ. ಕೆಲವ್ರು ಅನುಮಾನದವ್ರು ಇರ್ತಾರೆ, ಕೆಲವ್ರು ಹೆಂಗೆ ಕಾಲೆಳೆಯೋರು ಇರ್ತಾರೆ, ಅದೇ ಥರ ಅನುಮಾನದವರು ಇರ್ತಾರೆ. ಅನುಮ್ದ ಅನುಮಾನದಲ್ಲಿ ಏನು ಮಾಡ್ತೀರೋ ಅದು ಅನುಮಾನನೇ, ಅದು ಅದು ಯಾವುದು ಕೆಲಸ ಸಕ್ಸಸ್ ಆಗಲ್ಲ. ಏನು ನಂಬಿಕೆ ಇಟ್ಟು ಮಾಡ್ತೀವ, ಹಾಂ ಅದು ಮಾಡೋಣ, ಅದಾಗುತ್ತಾ ಹೋಗುತ್ತಾ ನೆಕ್ಸ್ಟು ಮಾಡಿ ಒಂದು ಪ್ರಯೋಜನ ನೋಡೋಣ ಅನ್ನೋದು ಮಾಡೋರು ಛಲ ಇದ್ದು ಹಠವಾಗಿ ಮಾಡೋರು ಮಾತ್ರ ಇದು ಕೆಲಸ ಆಗುತ್ತೆ. ಅನುಮಾನವಾಗಿ ಆಗುತ್ತಾ ಹೋಗುತ್ತಾ ಅನ್ನೋದಿದ್ದರೆ ಇದರಿಂದ ಕಳ್ಕೊಳ್ಳೋದು ಏನೂ ಇಲ್ಲ. ಏನು ಕಳ್ಕೊಳ್ತೀರ ಅದರೊಳಗೆ? ಏನೂ ಕಳ್ಕೊಳ್ಳಲ್ಲ. ಒಂದು ಭುಜಪತ್ರೆ ಅಥವಾ ಒಂದು ಶೀಟು ಇದು ತೊಗೊಳ್ತೀರಾ, ಒಂದಿಷ್ಟು ಗೋರೋಜನ ಅಷ್ಟು ಇದು ಮಾಡ್ಕೊತೀರ ಅಷ್ಟೇ. ಗೋರೋಜನ ಕಾಸ್ಟ್ಲಿ ಇದೆ ಒಪ್ಕೊತೀನಿ, ಆದರೆ ಒಂದಕ್ಕೆ ಅಷ್ಟೇನು ಹಾಕ್ಕೊಳ್ಳಲ್ಲ. ಒಂದು ಗ್ರಾಮ್ ತೊಗೊಂಡ್ರೆ ನೀವು ಸುಮಾರು ಎಷ್ಟೋ ಒಂದು ನಾಲ್ಕೈದು ಚಕ್ರಗಳು ಕೂಡ ಹಾಕ್ಕೋಬೋದು ವೀಕ್ಷಕರೇ. ಅದಂತ ಹೇಳ್ತಾ ಗೋರೋಜನ ಮತ್ತು ಆ ಒಂದು ಕಸ್ತೂರಿನ ಒಂದು ಸರಿ ನೀವು ಯಾರು ಮಾಡ್ತೀರೋ ಅದನ್ನು ಸ್ವಲ್ಪ ಶೇಖರಣೆ ಮಾಡಿ ಇಟ್ಕೊಳ್ಳಿ. ಇದು ಪ್ರತಿಯೊಂದಕ್ಕೂ ಬೇಕೇ ಬೇಕಾಗುತ್ತೆ. ಯಾವ್ದಾದ್ರು ಒಂದು ಮೂಲಿಕೆ ಮಿಸ್ ಆಯಿತು ಅಂದ್ರೂ ಈ ಒಂದು ಗೋರೋಜನ ಸ್ವಲ್ಪ ಅಥವಾ ಕಸ್ತೂರಿ ಸ್ವಲ್ಪ ಎರಡು ಹಾಕಿದಾಗಲೇ ನಿಮಗೆ ಕೆಲಸ ಕೂಡ ಆಗುತ್ತೆ. ಒಂದು ಒಂದು ಯಾವ್ದಾದ್ರು ಮೂಲಿಕೆ ಸಿಕ್ಕಿಲ್ಲ ಅಂದರೆ ಇದನ್ನು ಬಳಸ್ಕೋಬೋದು ನೀವು. ಹಾಗಾಗಿ ಇದು ಒಂದು ಅಪರೂಪವಾದ ವಸ್ತು. ಇಂಥದ್ದನ್ನೆಲ್ಲ ಮಾಡಿಕೊಂಡು ನಿಮ್ಮ ಒಂದು ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಮೂಲಿ ಹಾಗೆ ಕಾಮೆಂಟ್ ಹಾಕಿ. ಗೊತ್ತಿಲ್ಲದೆ ಎಷ್ಟೋ ಜನ ಗೊತ್ತಿಲ್ಲದೆ ನನ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ತಾನೆ ಇಲ್ಲ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳೋದು ಹೇಗೆ ಅಂತ. ನಿಮಗೆ ಗೊತ್ತಿಲ್ಲ ಅಂದರೆ ಬೇರೆಯವ್ರ ಕಡೆ ಕೊಟ್ಟು ಅದನ್ನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸಾಕಷ್ಟು ಜನ ಹಾಗೇ ನೋಡ್ತಾ ಇದ್ದೀರಾ ಇದನ್ನು. ಅದು ಆ ಥರ ಆದಾಗ ನಿಮ್ಗೆ ಯಾವುದು ಅನುಕೂಲತೆ ಆಗಲ್ಲ. ನಾನು ಎಷ್ಟೋ ಒಂದು ಒಳ್ಳೊಳ್ಳೆ ನಿಮಗೆ ಉಪಯೋಗಕ್ಕೆ ಬರುವಂಥದ್ದು ನಾನು ಕೊಡ್ತೀನಿ, ಆದರೆ ಅದು ನೀವು ಕಳ್ಕೊಳ್ತಾ ಇದ್ದೀರಾ. ಹಾಗಾಗಿ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಗೊತ್ತಿಲ್ಲ ಅಂದರೆ ಬೇರೆಯವ್ರ ಕಡೆ ಕೊಟ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.